ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಹಾಗೂ CITU Bidar ಜಿಲ್ಲಾ ಸಮಿತಿ ವತಿಯಿಂದ 2 ದಿನದ ಅಹೋರಾತ್ರಿ ಧರಣಿ ಪ್ರತಿಭಟನೆ. ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ 2 ದಿನದ ಅಹೋರಾತ್ರಿ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಧರಣಿ ಪ್ರತಿಭಟನೆಯಲ್ಲಿ ಪ್ರೋತ್ಸಾಹಧನ ಹೆಚ್ಚಳ ಮಾಡಬೇಕು, ಈ ಚಳಿಗಾಲದ ಅಧಿವೇಶನದಲ್ಲಿ ಮಾಡದೇ ಇದ್ದಲ್ಲಿ ನಾವು ಬೆಂಗಳೂರು ಚಲೋ ಕರೆ ನೀಡಬೇಕಾಗುತ್ತೆ ಎಂದು ಈ ಪ್ರತಿಭಟನೆಯಲ್ಲಿ ಏನೆಲ್ಲ ಹೇಳಿದರು ಅನ್ನೋದು ನೋಡೋಣ ಬನ್ನಿ.
ಸಹಾಯಕಿಯರಿಗೂ ಪಿಂಚಣಿ ಕೊಡಲೇಬೇಕು. ನಿವೃತ್ತಿಯಾದವರಿಗೆಲ್ಲರಿಗೂ ಪಿಂಚಣಿ ಕೊಡಲೇಬೇಕು. ಕಳಪೆ ಮಟ್ಟದ ಆಹಾರ ಬೇಡವೇ ಬೇಡ. ಕಳಪೆ ಮಟ್ಟದ ಆಹಾರ ಬೇಡವೇ ಬೇಡ. ಬೇಕೇ ಬೇಕು. ಕನಿಷ್ಠ ವೇತನ ಜಾರಿಯಾಗಲೇಬೇಕು. ಕನಿಷ್ಠ 26,000 ರೂಪಾಯಿ ಜಾರಿಯಾಗಲೇಬೇಕು. ನಿವೃತ್ತ ಮಾಡಬೇಕು. ಬೇಕು. ಬೇಕೇ ಬೇಕು.
ಈಗಾಗಲೇ ನಮ್ಮ ಅಕ್ಕ ತಂಗಿಯರ ಅಂಗನವಾಡಿ ಕಾರ್ಯಕರ್ತರು ಏನಪ್ಪ ಅಂದ್ರೆ 17, 18 2 ದಿನ ಧರ್ಣವನ್ನ ಹಮ್ಮಿಕೊಂಡು ಇಲ್ಲಿ ಕುಂತಿದ್ದಾರೆ. ಶಾಂತಿ ರೀತಿಯಿಂದ ಧರ್ಣ ನಡೀತಾ ಇದೆ. ನಮ್ಮ ಬೇಡಿಕೆ ಏನಪ್ಪ ಅಂದ್ರ, ನಮ್ಮ ಬೇಡಿಕೆ ನಮಗೆ 26,000 ರೂಪಾಯಿ ಪಗಾರ ಬೇಕು. ನೀವು ಹೇಳಿದಂತ ನಡೀರಿ, ನುಡಿದಂತ ನಡೀರಿ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಏನ್ ಹೇಳಿದೆ, ಅಂಗನವಾಡಿದವರಿಗೆ ಎಲ್ಲರಿಗೆ ಸಂಬಳ ಹೆಚ್ಚಿಗೆ ಮಾಡ್ತೀವಿ, ಎಲ್ಲರಿಗೆ ಏನಪ್ಪ ಅಂದ್ರೆ ಪರ್ಮಿಟ್ ಮಾಡ್ತೀವಿ ಅಂತೇಳಿ ಹೇಳಿದದ. ಆ ರೀತಿ ನೀವು ಹೇಳಿದಂತ ನಡಿಬೇಕಲ್ಲ.
ನಾವು ಅಂಗನವಾಡಿದವರು ಎಲ್ಲರೂ ಏನಪ್ಪಾ ಅಂದ್ರ ಒಳ್ಳೆ ಮಾತಾಡ್ಕೊಂಡು ನಿಮಗೆ ಓಟ್ ಹಾಕಿ ಗೆಲ್ಲಿಸಿದ್ವಿ. ನಮಗೆ ಒಳ್ಳೆ ರೀತಿಯಲ್ಲಿ ಏನಪ್ಪಾ ಅಂದ್ರ ನಮ್ಮ ಪಗಾರ ಹೆಚ್ಚಿಗೆ ಮಾಡ್ತೀರಿ, ನಮಗೆ ಎಲ್ಲರಿಗೆ ಪರ್ಮಿಟ್ ಮಾಡ್ತೀರಿ ಅಂತೇಳಿ ಒಂದು ಆಸೆಯನ್ನು ಇಟ್ಟುಕೊಂಡು ಏನಪ್ಪಾ ಅಂದ್ರ ನಾವು ಘೋಷಣೆಯನ್ನು ಎಲ್ಲರಿಗೂ ಹೇಳಿ, ನಮ್ಮ ಅಂಗನವಾಡಿ ಅಕ್ಕ ತಂಗರು ಎಲ್ಲರಿಗೂ ರಾಜ್ಯ ತುಂಬಾ ಎಲ್ಲರಿಗೂ ಹೇಳಿ ಏನಪ್ಪಾ ಅಂದ್ರ ಕಾಂಗ್ರೆಸ್ ಸರ್ಕಾರ ಓಟ್ ಹಾಕಿರಿ, ಕಾಂಗ್ರೆಸ್ ಬರ್ತದೆ, ಅವ್ರು ನಮಗೆ ಏನಪ್ಪಾ ಅಂದ್ರೆ ನಾವು ಬೇಡಿಕೆಯನ್ನ ನೆರವೇರಿಸ್ತಾರ ಅನ್ನೋ ಮಾತನ್ನ ಹೇಳ್ಕೊಂಡು ಏನಪ್ಪಾ ಅಂದ್ರೆ ಎಲ್ಲರೂ ನಮ್ಮ ಅಧ್ಯಕ್ಷರು ಏನಪ್ಪಾ ಅಂದ್ರ ನಮ್ಮ ದೇಶ ತುಂಬಾ ರಾಜ್ಯ ತುಂಬಾ ಏನಪ್ಪಾ ಅಂದ್ರೆ ಓಡಾಡಿ ಎಲ್ಲರಿಗೆ ಕಾಂಗ್ರೆಸ್ ಓಟ್ ಹಾಕ್ರಿ ಅಂತ ಹೇಳಿ ನಾವು ಕಾಂಗ್ರೆಸ್ ಓಟ್ ಹಾಕಿದೆವು, ನಿಮಗೆ ಗೆಲ್ಲಿಸಿದೀವಿ. ಆದ್ರೆ ನಮ್ಮ ಬೇಡಿಕೆಯನ್ನ ಯಾಕ ನೀವು ಮಾಡ್ತಾ ಇಲ್ಲ? 5 ಗ್ಯಾರಂಟಿ ಮಾಡ್ತಾ ಇದ್ರಿ, 6ನೇ ಗ್ಯಾರಂಟಿ ನಮಗೆ ಗ್ಯಾರಂಟಿ ಯಾಕೆ ಬಿಡ್ತಾ ಇದ್ರಿ? ನಮಗೆ ಬೇಕೇ ಬೇಕು. ಒಂದು ವೇಳೆ ನೀವು ಮಾಡಲಿಲ್ಲ ನಮ್ಮ ಧರ್ನಾವನ್ನ ಹಿಂದೆ ಪಡೆಯೋದಿಲ್ಲ, ನಮ್ಮ ಸ್ಟ್ರೈಕ್ ಹೋರಾಟ ಬಿಡೋದಿಲ್ಲ. ಇಲ್ಲಿ ಒಂದ್ ವೇಳೆ ಇವತ್ತು ನಾಳೆ ನಾವು ಇಲ್ಲಿ ಮಾಡಿ ಮುಗಿಸ್ರು ನಾವು ನಾಡ್ದಿಗೆ ಏನಪ್ಪಾ ಅಂದ್ರ ಬೆಂಗಳೂರು ಬರ್ತೇವೆ, ನಿಮಗೆ ನಿಮ್ಮ ಆಫೀಸ್ ಮುಂದೆ ಬರ್ತೀವಿ, ಅಲ್ಲಿ ಬಂದು ನಿಮ್ಮ ಆಫೀಸ್ ಮುಂದೆ ಬರ್ತೀವಿ, ಅಲ್ಲಿ ಬಿಡಂಗಿಲ್ಲ ನಾವು. ನಮಗೆ ಏನಪ್ಪಾ ಅಂದ್ರ ನಮ್ಮ ಹೋರಾಟ ಗೆದ್ದ ತನಕ, ನಮ್ಮ ಬೇಡಿಕೆ ನೆರವೇರಿದ ತನಕ ನಿಮ್ಮ ಆಫೀಸ್ ಮುಂದೆ ಕೂಡ್ತೀವಿ ಅನ್ನೋ ಮಾತನ್ನ ಹೇಳ್ಕೊಂಡು ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಇವತ್ತಿನ ದಿವಸ ಇಡೀ ರಾಜ್ಯ ತುಂಬಾ ಹೋರಾಟದ ಬೆಳಗಾವ ಅಧಿವೇಶನ ನಡೆದ ಸಲದು ಬೆಳಗಾವು, ಧಾರವಾಡ, ಹುಬ್ಬಳ್ಳಿ, ಆ ಕಡೆ ಯಾದಗಿರಿ ಅವರೆಲ್ಲ ಜಿಲ್ಲೆದವರು ಬೆಳಗಾವ್ಗೆ ಹೋಗ್ಯಾರ. ನಾವು ದೂರ ಇದ್ದಿದ್ದ ಕಡೆದು ಬೀದರ್, ಗುಲ್ಬರ್ಗ ಎಲ್ಲ ಈ ಕಡೆ ಆಯಾ ಜಿಲ್ಲೆದಾಗ ಇಡೀ ರಾಜ್ಯ ತುಂಬಾ ನಡೆದದ. ಇದು ಹೋರಾಟ ಉದ್ದೇಶ ಏನದ ಅಂತಂದ್ರ ನಮ್ಗ ಗುಜರಾತ್ ಕೋರ್ಟು ಪರ್ಮನೆಂಟ್ ಮಾಡ್ಬೇಕು ಅಂಗನವಾಡಿ ಟೀಚರಿಗೆ ಮತ್ತು ಸಹಾಯಕಿಗೆ ಅಂತ ಹೇಳಿ ಒಂದು ತೀರ್ಪು ಕೊಟ್ಟದ. ಆ ತೀರ್ಪಿನ ಪ್ರಕಾರ ನಾವು ಇಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಾಗ ಬಿ ಎಲ್ಲರಿಗೆ ನಮ್ಗ ಪರ್ಮನೆಂಟ್ ಮಾಡ್ರಿ. ICDS ಶುರುವಾಗಿ ಏನ್ರ ಈಗ ಒಂದ್ 50 ವರ್ಷ ಆಯ್ತು. ಆದ್ರ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರಿಗೆ ಬರೀ ಗೌರವಧನ ಮಾತ್ರ ಕೊಡ್ತಾರ. ಯಾಕೆ ನಗ್ಲತ್ತೀರಿ?
ಈಗ ಆಲ್ರೆಡಿ
ನಮ್ಮ ಉದ್ದೇಶ ಏನದ ಅಂದ್ರ ಗುಜರಾತ್ ಕೋರ್ಟು ನಮಗ್ ಪರ್ಮನೆಂಟ್ ಮಾಡ್ಬೇಕಂತ ಹೇಳಿ ತೀರ್ಪು ಕೊಟ್ಟದ. ಗುಜರಾತ್ ಕೋರ್ಟ್ ಕೊಟ್ರ ನಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ. ಹಾಗಾಗಿ ಮೊದಲು ಬಿ ಗ್ರಾಜ್ಯುಟಿ ಕೊಡ್ತೇನೆ ಅಂತ ಹೇಳಿ ಗುಜರಾತ್ ಕೋರ್ಟೇ ತೀರ್ಪು ಕೊಟ್ಟದ. ನಾವು
ಒಂದು ಇನ್ನೊಂದು ಗ್ರ್ಯಾಚ್ಯುಟಿ ಅನುದಾನ ಬಿಡುಗಡೆ ಮಾಡಬೇಕು. ಇಡೀ ಒಂದು ಅಂಗನವಾಡಿ ಕಾರ್ಯಕರ್ತೆಯರು ಸುಮಾರು 40-42 ವರ್ಷಗಳಿಂದ ಕಾರ್ಯಕರ್ತೆಯರು ಕೆಲಸ ಮಾಡುತ್ತಿದ್ದಾರೆ, ಗ್ರ್ಯಾಚ್ಯುಟಿ ಕೊಡಲಿಲ್ಲ. ಸುಮಾರು 1972ರಲ್ಲಿ ಕಾಯ್ದೆ ಜಾರಿಯಾದ ಈ ಗ್ರ್ಯಾಚ್ಯುಟಿ ಹಣವನ್ನು ಕೊಟ್ಟಿದ್ದಾರೆ. ಅದರಂತೆ ನಮ್ಮ ಕರ್ನಾಟಕದಲ್ಲಿ ಸುಧಾ ಗ್ರ್ಯಾಚ್ಯುಟಿ ಹಣವನ್ನು ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಹಣ ಬಿಡುಗಡೆ ಮಾಡಿಲ್ಲ. ಆ ಹಣ ಸಹ ಬಿಡುಗಡೆ ಮಾಡಬೇಕೆಂದು ವಿನಂತಿಸಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಸುಮಾರು 7 ವರ್ಷಗಳಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯ ಸಹಾಯಕಿ ಗೌರವಧನ ಹೆಚ್ಚಳ ಮಾಡಲಿಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರ ಸಹ ಗೌರವಧನ ಹೆಚ್ಚಳ ಮಾಡಬೇಕೆಂದು ಹೀಗೆ ಕಾಂಗ್ರೆಸ್ ಸರ್ಕಾರ ನಮಗೆ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ 15,000 ರೂಪಾಯಿ ಗೌರವಧನ ಕೊಡುತ್ತೇನೆಂದು ಭರವಸೆ ನೀಡಿ ನಮ್ಮಿಂದೆಲ್ಲ ನಾವು ಓಟು ಅವರಿಗೆ ಹಾಕಿ ಗೆಲ್ಲಿಸಿದ್ದೀವಿ. ಆಮೇಲೆ ನಮಗೆ ಒಂದು ಪಬ್ಲಿಕ್ ಸ್ಕೂಲ್ಗಳು ಓಪನ್ ಮಾಡಿ ಅವರು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ 1008 ಪಬ್ಲಿಕ್ ಸ್ಕೂಲ್ಗಳು ಓಪನ್ ಮಾಡಿದರು. ಆ ಓಪನ್ ಮಾಡಿದ
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.